ಸೇವಾ ಸಮಿತಿಯ ಕಾರ್ಯದರ್ಶಿಗಳಾಗಿದ್ದಾರೆ. ದಿನಾಂಕ ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಭಾನುವಾರ ಮಧ್ಯಾಹ್ನ ಮೂರು ಗಂಟೆಗೆ ಮೈಸೂರು ನಗರದ ದೊಡ್ಡಕೆರೆ ಮೈದಾನದಲ್ಲಿರುವ ಶ್ರೀ ಜಯಚಾಮರಾಜ ಒಡೆಯರ್ ಗರಡಿ ಸಂಘದ ಸಾಹುಕಾರ ಚೆನ್ನಯ್ಯ ಕ್ರೀಡಾಂಗಣದಲ್ಲಿ ನಮ್ಮ ಮೈಸ್ ನಮ್ಮ ಸಂಘದ ಮಾಜಿ ಅಧ್ಯಕ್ಷರು, ಮೈಸೂರಿನ ಮಹಾರಾಜರು ಆಗಿದ್ದಂಥ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರ ಜಯಂತಿ ಪ್ರಯುಕ್ತ ಪಾರಂಪರಿಕ ನಾಡ ಕುಸ್ತಿ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಈ ಸ್ಪರ್ಧೆಗಳಲ್ಲಿ ಮೈಸೂರು ನಗರ, ಮಂಡ್ಯ, ಕನಕಪುರ, ರಾಮನಗರ ಆರು ಜೋಡಿಗಳು ಮಹಿಳಾ ಕುಸ್ತಿಪಟುಗಳಿದ್ದಾರೆ. ಅವರು ರಾಜ್ಯದ ಜಿಲ್ಲಾ ಮಟ್ಟ, ರಾಷ್ಟ್ರೀಯ ಮಟ್ಟ ಹಾಗೂ ರಾಜ್ಯ ಮಟ್ಟದ ಅಂತರ ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ಭಾಗವಹಿಸಿರ್ತಕ್ಕಂಥ ಕ್ರೀಡಾಪಟುಗಳಾಗಿದ್ದಾರೆ. ಇವರುಗಳಲ್ಲಿ ಉತ್ತಮ ಕುಸ್ತಿಪಟುಗಳನ್ನು ಆಯ್ಕೆ ಮಾಡಿ ಜೋಡಿ ನಿಗದಿಯಾಗಿದೆ. ಇದು ಈ ನಾ ಸ್ಪರ್ಧೆಯಲ್ಲಿ ಭಾಗವಹಿಸುವ ಎಲ್ಲ ಕುಸ್ತಿ ಕ್ರೀಡಾಪಟುಗಳಿಗೆ ಅವರ ವಯಸ್ಸಿನ ಆಧಾರದ ಮೇರೆಗೆ ಗೌರವ ಸಂಭಾವನೆಯನ್ನು ನೀಡಿ, ಪ್ರಶಸ್ತಿ ಪತ್ರವನ್ನು ನೀಡಿ ಪ್ರೋತ್ಸಾಹಿಸಲಾಗುತ್ತದೆ. ದಯಮಾಡಿ ಕುಸ್ತಿ ಅಭಿಮಾನಿಗಳು, ನಗರದ ನಾಗರಿಕರು ದಯಮಾಡಿ ಅಖಾಡಕ್ಕೆ ಅಂದು ದಯಮಾಡಿಸಿ ಸ್ಪರ್ಧೆಗಳನ್ನು ವೀಕ್ಷಿಸಿ ಈ ಪಾರಂಪರಿಕ ಕುಸ್ತಿ ಕ್ರೀಡೆಯ ಅಭಿವೃದ್ಧಿಗೆ ಸಹಕಾರ ಮತ್ತು ಪ್ರೋತ್ಸಾಹ ನೀಡಬೇಕು ಅಂತೇಳಿ ಕುಸ್ತಿ ಕ್ರೀಡಾಪಟುಗಳಿಗೆ ಒಂದು ಸಾವಿರ ರೂಪಾಯಿ ನಿಗದಿ ಮಾಡಲಾಗಿದೆ.
ಅಂದರೆ ಬಹುಮಾನ
ಆ ನಗದು ಬಹುಮಾನ, ನಗದು ಬಹುಮಾನ.
ಸ್ಕೂಲು ವಿದ್ಯಾರ್ಥಿಗಳು ಪಾಲ್ಗೊಳ್ತಾ ಇದ್ದಾರಾ?
ಹೌದು, ಅದು ಶಾಲಾ ಪ್ರೌಢಶಾಲಾ ಮಟ್ಟದಿಂದ ಕಾಲೇಜ್ ಪಿ ಯು ಹಂತದವರೆಗಿನ ಕ್ರೀಡಾಪಟುಗಳು ಆಗಿರ್ತಾರೆ ಇವರೆಲ್ಲರೂ.
ಇದು ಸ್ಟೂಡೆಂಟಿಗೆ ಮಾತ್ರ ಇದು?
ಆ ಸ್ಟೂಡೆಂಟು ಮತ್ತು ಖಾಸಗಿಯವರು, ಯಾಕೆಂದರೆ ಎಷ್ಟೋ ಮಕ್ಕಳು ಇವತ್ತು ರೈತಾಪಿ ವರ್ಗದವರು ಇದೆ ಸರ್, ವಿದ್ಯಾ ಆ ಮಕ್ಕಳು ಮಾತ್ರ ಆ ವಯೋಮಿತಿ ಒಳಗಡೆ ಇರುವಂಥವ್ರು.
ಅಲ್ಲ ಅಲ್ಲ, ವಿದ್ಯಾ ಮಕ್ಕಳು ಮಕ್ಕಳು ಮಕ್ಳಿಗೆ ಮಾತ್ರ. ಅಲ್ಲ, ದೊಡ್ಡವರೇನು ಬರ್ತಿಲ್ಲ.
ಆ ದೊಡ್ಡ ಅವಕಾಶ ಮಾಡಿಕೊಟ್ಟಿದೆ.
ಇಪ್ಪತ್ತು ಮೂವತ್ತು ವರ್ಷದಲ್ಲಿ ಅಂಥವ್ರು
ಇಲ್ಲ ಇಲ್ಲ ಅಂತ ಹೇಳಿಲ್ಲ, ಮೂವತ್ತು ವರ್ಷ ಇಲ್ಲ, ಇಪ್ಪತ್ತೈದು ಒಳಗಡೆ ಒಳಗಡೆ ಇರುವಂಥ ಮಕ್ಕಳಿಗೆ ಪ್ರೋತ್ಸಾಹ ಕೊಡೋ ದೃಷ್ಟಿಯಿಂದ ಇದನ್ನು ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ ಜಯಂತಿ ಪ್ರಯುಕ್ತವಾಗಿ ವ್ಯವಸ್ಥೆ ಮಾಡಲಾಗಿದೆ.
ಇಪ್ಪತ್ತೈದು ವರ್ಷದ ಒಳಗಡೆ ಅವರು.
ಸರ್, ಮೂರು ಗಂಟೆಯಿಂದ ಟೋಟಲ್ ಎಷ್ಟು ಜನ? ನಲವತ್ನಾಲ್ಕು ಜನ ಇದ್ದಾರೆ.
ಹೌದು ಸರ್.
ಅಷ್ಟೇ ಟೈಮ್ ಕವರ್ ಆಗುತ್ತಾ?
ಸರ್, ಅದು ಉದ್ಘಾಟನೆ ಕುಸ್ತಿ ಮಾತ್ರ ಪ್ರಮುಖ ಜೋಡಿಗಳು ಒಂದೊಂದು ಜೋಡಿಗಳನ್ನ ಜೋಡಿಗಳನ್ನ ಬಿಡಲಾಗುತ್ತೆ, ಆದ್ರಿಂದ ತೊಂದರೆ ಆಗೋದಿಲ್ಲ ಸರ್. ಮತ್ತು ಈ ಸ್ಪರ್ಧೆಗೆ ಪ್ರತಿಯೊಂದು ಸ್ಪರ್ಧೆಗೂ ಕೇವಲ ಆರು ನಿಮಿಷಗಳ ಅವಧಿ ಮಾತ್ರ ಇರುತ್ತೆ. ಅದರಲ್ಲಿ ಗೆದ್ದವ್ರಿಗೆ ಮತ್ತು ಸಮ ಆದವರಿಗೆ ಅದನ್ನು ಗುರುತಿಸಿ ಬಹುಮಾನ ಕೊಡೋದು. ಮತ್ತೆ ನಾನು ದಯಮಾಡಿ ಕ್ಷಮಿಸಿ, ಮೊದಲನೇದಾಗಿ ನಿಮಗೆಲ್ಲ ಸ್ವಾಗತ ಬಯಸಬೇಕಾಗಿತ್ತು, ನಾನು ಮರ್ತೆ.
ಪರ್ವ ಪರ್ಲ ಪರ್ಲ ಸರ್, ಪರ್ಲ.
ದಯಮಾಡಿ ನಿಮಗೆ ಕ್ಷಮೆ ಪಡೆದುಕೊಳ್ತೇನೆ. ಅಧ್ಯಕ್ಷರು ಮಾತಾಡ್ತಾರೆ.
ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಗರಡಿ ಸಂಘ, ಸಾಹುಕಾರ್ ಎಸ್ ಚೆನ್ನಯ್ಯ ಕುಸ್ತಿ ಕ್ರೀಡಾಂಗಣ, ದೊಡ್ಡಕೆರೆ ಮೈದಾನ ಇವರ ಆಶ್ರಯದಲ್ಲಿ ಇಲ್ಲಿ ನಾವು ತಮ್ಮಲ್ಲಿ ಪತ್ರಿಕಾಗೋಷ್ಠಿಗೆ ಆಗಮಿಸಿ ಸುದ್ದಿ ಸಂಪಾದಕರಿಗೂ ಮತ್ತು ವರದಿಗಾರರಿಗೂ ಸ್ವಾಗತವನ್ನು ಬಯಸುತ್ತೇನೆ.
ಮತ್ತು ಇನ್ನೊಂದು ಮುಖ್ಯವಾದ ಅಂಶ, ಈ ಸ್ಪರ್ಧೆಯನ್ನು ವ್ಯವಸ್ಥೆ ಮಾಡಲಿಕ್ಕೆ ನಮಗೆ ಕುಸ್ತಿಪಟು ಮಂಜು ಅಧ್ಯಕ್ಷರು, ವೀರಾಂಜನೇಯ ಗರಡಿ ಸೇವಾ ಟ್ರಸ್ಟ್ ಹಾಗೂ ಎಂ ಗಣೇಶ್ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಜಿ ಎನ್ ಅನಂತವರ್ಧನ, ಶ್ರೀ ಮಹಾಲಿಂಗೇಶ್ವರ ದೇವಾಲಯ ಕೆ ಹೆಮ್ಮೆ ಇವರ ಸಹಕಾರದೊಂದಿಗೆ ಇದನ್ನು ವ್ಯವಸ್ಥೆ ಮಾಡಿದೆ. ಈಗ ಮಾನ್ಯ ಜಿ ಎನ್ ಅನಂತವರ್ಧನ್ ಅವರು ಮಾತಾಡ್ತಾರೆ.
ಸನ್ಮಾನ್ಯ ಶ್ರೀ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು ಇಪ್ಪತ್ತು ಫೆಬ್ರವರಿ ಸಾವಿರದ ಒಂಬೈನೂರ ಐವತ್ತ್ ಮೂರರಲ್ಲಿ ಜನಿಸಿದ್ದು, ಹತ್ತು ಡಿಸೆಂಬರ್ ಎರಡು ಸಾವಿರದ ಹದಿಮೂರರಲ್ಲಿ ತೀರೋದ್ರು. ಅವರ ಹುಟ್ಟಿದ ಒಂದು ತೀರೋದ್ರಿಂದ ಜಯಂತಿ ಮಾಡ್ತಾ ಇದ್ದೇವೆ. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಫೌಂಡೇಶನ್ ಅಂತ ಹೇಳಿ ಸ್ಥಾಪನೆಯಾಗಿದೆ. ಅದರಿಂದ ಈ ಥರ ಪಾರಂಪರಿಕ ಕುಸ್ತಿ ಕಲೆಗಳು, ಯಕ್ಷಗಾನ, ನಾಟಕ ಎಲ್ಲ ಥರದಲ್ಲೂ ಉತ್ತೇಜನ ಕೊಡಬೇಕು ಅಂತ ಹೇಳಿ ಅವ್ರು ಮುಂದೆ ಬಂದಿದ್ದಾರೆ. ಇನ್ನು ಮುಂದೆ ಜುಲೈನಲ್ಲಿ ಮಹಿಳೆಯರಿಗೆ ಜಯಚಾಮರಾಜ ಒಡೆಯರ್ ಅವರ ಜಯಂತಿ ಪ್ರಯುಕ್ತ ಮಹಿಳೆಯರಿಗೆ ಈ ಥರದೊಂದು ಐವತ್ತು ಅರವತ್ತು ಜೊತೆ ಕುಸ್ತಿ ಮಾಡಬೇಕು ಅಂತಲೂ ಇದ್ದೇವೆ. ಈ ಮೊದಲನೇ ಅವರವರಿಗೆ ಸಮ ನೋಡಿಕೊಂಡು ಅವರು ಜೊತೆ ನಿಗದಿಯಾಗಿದೆ, ನಾವು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದೇವೆ. ಆರಾರು ನಿಮಿಷದ ಒಂದೊಂದು ಜೊತೆ ನಡೀತದೆ. ಅಲ್ಲೇ ಸೋಲು ಗೆಲುವು ನೋಡಿಕೊಂಡು ಸಮ ನೋಡಿ ಇಬ್ಬರಿಗೂ ಸಮಾನವಾಗಿ ಬಹುಮಾನವನ್ನು ಕೊಟ್ಟು ಮುಗಿಸ್ತಾ ಇದ್ದೇವೆ. ನಮಸ್ತೆ.